ಐದು ಬೆರಳು ಸೇರಿ ಒಂದು ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಅರಳಿದ ಅರಳಿದ ಕಮಲ ಹೂವು ಇದನ್ನು ನೋಡಿ ಉದುರು ಹೋಯಿತು. ಐದು ಗ್ಯಾರಂಟಿ ನೋಡಿ ಮಹಿಳೆ ತಾನು ಹೊತ್ತ ತೆನೆಯನ್ನು ಎಸೆದು ಹೋದಳು. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಬುದ್ಧವಾಯಿತು ಅಂತೇಳಿ ನಾನು ನಾನು ಯುವನಿಧಿ ದಿನ ಅದನ್ನು ಅಲ್ಲೇ ಸ್ಟೇಜ್ ಮೇಲೆ ಬರೆದು ಅದನ್ನು ಹೇಳಿದ್ದೆ. ಹಂಗೆ ನಿಮ್ಮ ಐದು ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಈ ಕೈ ಗಟ್ಟಿ ಆಯಿತು, ನೀವು ಗಟ್ಟಿ ಆದ್ರಿ, ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತೇಳಿ ಈ ಕಾರ್ಯಕ್ರಮದ ಏನು ಜವಾಬ್ದಾರಿ ಇದೆ ಅದನ್ನೆಲ್ಲ ನೀವು ಇದನ್ನು ತೆಗೆದುಕೊಳ್ಬೇಕು. ಮನೆ ಮನೆಗೂ ಹೋಗಿ ಈ ಕಾರ್ಯಕ್ರಮ ತಲುಪಿದ್ಯೋ ಇಲ್ಲೋ ಅನ್ನೋ ಒಂದು ಕಾರ್ಯಕ್ರಮವನ್ನು ಪ್ರತಿ ಬ್ಲಾಕ್ನಲ್ಲೂ ನೀವು ರೂಪಿಸ್ಬೇಕು, ಪ್ರತಿ ವಾರ್ಡಲ್ಲೂ ರೂಪಿಸ್ಬೇಕು, ಪ್ರತಿ ಪಂಚಾಯತಿಲೂ ಬೂತ್ ರೂಪಿಸ್ಬೇಕು, ಪ್ರತಿ ಬೂತಲ್ಲೂ ಕೂಡ ನೀವು ರೂಪಿಸ್ಬೇಕು ಅಂತೇಳಿ ನಮ್ರತೆಯಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.